ಅವಲಕ್ಕಿ ಮಾಡಿಕೊಟ್ಟಿದ್ದೀನಿ,
ಎಮ್ಮಿ.
ಚೆನ್ನಾಗಿದೆನಾ? ಬನ್ನಿ, ಹೇಗೆ ತುಪ್ಪದ ಅವಲಕ್ಕಿ ಮಾಡಿಕೊಟ್ಟೆ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಆಯ್ ಅಮ್ಮು, ಇಷ್ಟ ಆಯಿತಾ ತುಪ್ಪದ ಅವಲಕ್ಕಿ?
ಹಾಂ, ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆನಾ?
ಹ್ಞೂ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಹೇಳ್ಕೊಡ್ತೀರಾ ಅಂತಹ ರೆಸಿಪಿ. ಸೊ ಸಂಜೆ ಸ್ನ್ಯಾಕ್ಸಿಗೆ ಈ ಮಳೆ ಬರ್ತಾಯಿತ್ತು, ನನ್ನ ಮಗಳು ಕ್ಲಾಸಿಂದ ಬಂದುಬಿಟ್ಟು ಸೊ ಏನಾದರೂ ಮಾಡಿಕೊಡಮ್ಮ, ಹೊಟ್ಟೆ ಹಶ್ವಾಗಿದೆ ಅಂತ ಅನ್ನಿಸ್ತು. ಸೊ ಏನು ಮಾಡಿಕೊಡ್ಬೇಕು ಅಂತ ಆಪ್ಷನ್ ಇರಲಿಲ್ಲ. ಸೊ ಅದಕ್ಕೆ ತುಪ್ಪದ ಅವಲಕ್ಕಿ ಮಾಡಿಕೊಡೋಣ, ಬೇಗ ಆಗುತ್ತೆ, ಒಂದು 5 ಮಿನಿಟ್ಸಲ್ಲಿ ಆಗುತ್ತೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಈ ತುಪ್ಪದ ಅವಲಕ್ಕಿ ಮಾಡೋಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳಿ ಮೊದಲನೇದಾಗಿ ಕಟ್ ಮಾಡಿ ಎಲ್ಲ ತೊಗೊಂಡ್ಬಿಟ್ಟಿದ್ದೀನಿ. ತೊಗೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ನೋಡಿ. ಅವಲಕ್ಕಿ ಒಂದು ಬೌಲು, ಪೇಪರ್ ಅವಲಕ್ಕಿ ಬರುತ್ತಲ್ಲ, ಈ ಪೇಪರ್ ಅವಲಕ್ಕಿ ಒಂದು ಬೌಲ್ ತೊಗೊಂಡಿದ್ದೀನಿ. ಅವಳಿಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಬೌಲು ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ಇನ್ನು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇನ್ನು ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅವಳು ಖಾರ ತಿಂತಾಳೆ ನನ್ನ ಮಗಳು, ಸೊ ಹಾಗಾಗಿ ಖಾರ ಒಂದೇ ಒಂದು ತೊಗೊಂಡಿದ್ದೀನಿ ಚಿಕ್ಕದು. ಇನ್ನು ಟೊಮೊಟೊ ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟ್ ಕೂಡ ತುರಿದಿಟ್ಕೊಂಡಿದ್ದೀನಿ. ಕೊಬ್ಬರಿ ಕೂಡ ತುರಿದಿಟ್ಕೊಂಡಿದ್ದೀನಿ. ಇನ್ನು ಸಾಸಿವೆ ಜೀರಿಗೆ ಒಗ್ಗರಣೆಗೆ 1 ಸ್ಪೂನ್ ಸಕ್ಕರೆ ತೆಗೆದಿಟ್ಕೊಂಡಿದ್ದೀನಿ. ಇದಿಷ್ಟು ಹೇಗೆಲ್ಲ ಮಾಡೋದು ಅಂತ ಹೇಳಿ ಪ್ರೊಸೆಸ್ಸು ಹೇಳ್ತೀನಿ, ಬನ್ನಿ ವಿಡಿಯೋದಲ್ಲಿ ನೆಕ್ಸ್ಟ್ ತಿಳಿಯೋಣ. ಇನ್ನು ಒಗ್ಗರಣೆಗೆ ನಾನು ತುಪ್ಪನೇ ಯೂಸ್ ಮಾಡ್ತೀನಿ. ಆಯಿಲ್ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನು ಈ ತುಪ್ಪ ಹಾಕೋದ್ರಿಂದ ಟೇಸ್ಟ್ ಬರುತ್ತೆ ಅಂತೇಳಿ ತುಪ್ಪದ ಅವಲಕ್ಕಿನೇ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ತುಪ್ಪನೇ ಯೂಸ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆಲ್ಲ ಇರುತ್ತೆ ಪ್ರೊಸೆಸ್ ಅಂತ ಹೇಳಿ ತಿಳಿಸ್ತೀನಿ. ಸ್ವಲ್ಪ ತುಪ್ಪ ಒಂದು 3 ಸ್ಪೂನು ತುಪ್ಪ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ತುಪ್ಪ ಕಾಯ್ತಾ ಇರೋದಂಗೆ ಸೊ ಇನ್ನು ಈ ಸಾಸಿವೆ ಜೀರಿಗೆ ಇಟ್ಕೊಂಡಿದ್ನಲ್ಲ, ಸೊ ಸಾಸಿವೆ ಜೀರಿಗೆನ ಹಾಕ್ಬಿಡೋದು ಅಷ್ಟೇ. ಈ ತುಪ್ಪ ಕಾಯ್ದ ತಕ್ಷಣ ಜಸ್ಟು ಮೆಣಸಿನ್ಕಾಯಿ ಖಾರ ಇರುತ್ತಲ್ವ, ಹಸಿ ಹಸಿದು ತಿಂದರೆ ಮತ್ತೆ ಹಂಗಾಗಿ ಸ್ವಲ್ಪ ಜಸ್ಟ್ ಏನಿಲ್ಲ, ಈ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಳಕ್ಕಷ್ಟೇ ತುಪ್ಪ. ಇವನ್ನ ಯಾವನ್ನೂ ಫ್ರೈ ಮಾಡಲ್ಲ, ಎಲ್ಲ ಹಸಿದೇನೆ. ಸೊ ಹಾಗಾಗಿ ಸ್ವಲ್ಪ ಇದು ಬಾಡಿಸ್ಕೊಂಡು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇವು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದರೆ ಖಾರ ಕೂಡ ಆಗಲ್ಲ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಜಸ್ಟ್ ಇದು ಆಫ್ ಮಾಡ್ಕೊಳ್ಳೋಣ.
ಓಕೆ, ಇವಾಗ ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಂಡಿದ್ವಲ್ಲ, ಇದೇ ಇದಕ್ಕೆ ತುಪ್ಪದಕ್ಕೆ ಹಸಿಮೆಣ್ಸಿನ್ಕಾಯಿ ಫ್ರೈಗೆ ಒಂದು ಬೌಲ್ ಅವಲಕ್ಕಿ ತೊಗೊಂಡಿದ್ನಲ್ಲ, ಈ ಬೌಲ್ ಅವಲಕ್ಕಿ ಕೂಡ ಹಾಕ್ಕೊತೀನಿ. ಹಾಗೆಯೇ ಸಕ್ಕರೆನೂ ಕೂಡ ಆ್ಯಡ್ ಮಾಡ್ಕೊತೀನಿ. ಇನ್ನು ಈರುಳ್ಳಿ ಏನು ಕಟ್ ಮಾಡಿದ್ನಲ್ಲ ಚಿಕ್ಕ ಚಿಕ್ಕದಾಗಿ, ಈ ಈರುಳ್ಳಿ ಕೂಡ ಹಾಕ್ಕೋತೀನಿ. ಎಲ್ಲ ಒಟ್ಟಿಗೆ ಹಾಕ್ಕೊಳ್ಳೋಣ. ಸೊ ಟೊಮೊಟೊ ಕೂಡ ಹಾಕ್ಕೋತೀನಿ, ಕ್ಯಾರೆಟ್ ಕೂಡ ಹಾಕ್ಕೋತೀನಿ. ಕ್ಯಾರೆಟ್ ಕೂಡ ಹಾಕ್ಕೊಂಡು ಎಲ್ಲನೂ ಒಟ್ಟಿಗೆ ಹಾಕ್ಕೊಂಬಿಟ್ಟು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೋಬೇಕು. ಆಗಲೇ ತೋರಿಸಿರ್ಲಿಲ್ಲ, ಒಂದು ನಿಮಿಷ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಜಸ್ಟ್ ಏನಿಲ್ಲ, ಮಿಕ್ಸ್ ಮಾಡ್ಕೋಬೇಕಷ್ಟೇ. ಈ ತುಪ್ಪದಲ್ಲಿ ಒಗ್ಗರಣೆಯಲ್ಲಿ ಇದು ಮಿಕ್ಸ್ ಆಗಬೇಕು. ಇಲ್ಲಿ ಕೊತ್ತಂಬರಿ ಸೊಪ್ಪಿದ್ದರೆ ಹಾಕಬಹುದು. ಸೊ ಕೊತ್ತಂಬರಿ ಸೊಪ್ಪು ಖಾಲಿ ಆಗಿತ್ತು, ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ. ಸೊ ಈ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ನೀರು ಹಾಕೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಕೊಬ್ಬರಿಲೂ ನೀರಿರುತ್ತೆ, ಟೊಮೊಟೊದಲ್ಲೂ ನೀರಿರುತ್ತೆ, ಹಾಗೆ ಸಕ್ಕರೆ ಕೂಡ ಹಾಕ್ತೀವಲ್ಲ, ಸಕ್ಕರೆ ಕೂಡ ನೀರು ಬಿಡುತ್ತೆ, ಕ್ಯಾರೆಟಲ್ಲೂ ನೀರಿನ ಅಂಶ ಇರುತ್ತೆ. ಸೊ ಎಲ್ಲನೂ ಕೂಡ ನೀರಿನ ಅಂಶ ಬಿಟ್ಕೊಳುತ್ತೆ, ಅವಲಕ್ಕಿ ಕೂಡ ಮೆತ್ತಗಾಗುತ್ತೆ. ಸೊ ನೋಡಿ, ಈ ರೀತಿ ತುಪ್ಪದ ಅವಲಕ್ಕಿ ಮಾಡ್ಕೊಂಡು ಸಂಜೆ ಟೈಮ್ ಮಕ್ಕಳಿಗೂ ಇಷ್ಟಪಡ್ತಾರೆ, ಹಾಗೆ ದೊಡ್ಡವರು ಕೂಡ ಇಷ್ಟಪಡ್ತಾರೆ, ಹಾಗೆ ಎಲ್ರಿಗೂ ಕೂಡ ಈ ರೆಸಿಪಿ ಇಷ್ಟ ಆಗುತ್ತೆ. ನೋಡಿದ್ರಲ್ವ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ, ರೆಡ್ ಕಾಣ್ತಾ ಇದೆ, ಕ್ಯಾರೆಟ್ ಕಲರ್ ಕಾಣ್ತಾ ಇದೆ. So white white, green colour, ಎಲ್ಲ ಕಲರ್ ಮಿಕ್ಸ್ ಆಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನೋಡೋಕ್ಕೂ ಕೂಡ ಚೆನ್ನಾಗಿರುತ್ತೆ, ರುಚಿನೂ ಕೂಡ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಇನ್ನೂ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ತಿತ್ತು ಅಂತ ನನ್ನ ಅನಿಸಿಕೆ. ನೀವು ಆ್ಯಡ್ ಮಾಡ್ಕೊಳ್ಳಿ, ಯಾಕೆಂದರೆ ನಾನಿರಲಿಲ್ಲ, ಸೊ ಹಾಗಾಗಿ ಆ್ಯಡ್ ಮಾಡ್ಕೊಳ್ಳಿಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದೆ, ಅವಲಕ್ಕಿ ರೆಸಿಪಿ, ತುಪ್ಪದ ಅವಲಕ್ಕಿ ರೆಸಿಪಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಏನು ಅನ್ನಿಸ್ತು, ಇಷ್ಟ ಆಯಿತಾ ಈ ಅವಲಕ್ಕಿ ರೆಸಿಪಿ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಸೊ ನೆಕ್ಸ್ಟು ರೆಸಿಪಿ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಇದ್ರ ಮೂಲಕ ಏನಪ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದರೆ, ಈ ವಿಡಿಯೋ ಮೂಲಕ, ಸೊ ಮನುಷ್ಯ ಅಂತ ಅಂದಮೇಲೆ ಬದುಕಬೇಕು ಅಂತ ಹೇಳಿದರೆ ಆಹಾರ ತುಂಬ ಮುಖ್ಯ ಆಗಿರುತ್ತೆ. ಹಾಗೆ ಒಂದು ಆಹಾರ ನಾವು ತಿಂತಿದ್ದೀವಿ ಅಂತ ಹೇಳಿದರೆ, ಆಹಾರ ಹೊಟ್ಟೆಗೆ ತಗೋತಿದ್ದೀವಿ ಅಂದರೆ ಅದು ನಮ್ಮ ಆರೋಗ್ಯಕ್ಕೂ ಕೂಡ ಚೆನ್ನಾಗೇ ಇರಬೇಕು, ಒಳ್ಳೆಯದಾಗಬೇಕು, ಆರೋಗ್ಯವಂತ ಫುಡ್ಡು ಆಗಿರಬೇಕು, ಹಾಗೆ ನಮ್ಮ ಬಾಯಿಗೆ ಕೂಡ ರುಚಿಯಾಗಿ ಕೊಡಬೇಕು. ಇವಾಗ ಬಾಯಿ ರುಚಿಗೋಸ್ಕರ ರೋಡಲ್ಲಿ ಸಿಗೋ ಅಂತಹ ಎಲ್ಲ ಐಟಮ್ಸು ತಿಂದು ತಿಂದು ಬಾಯಿ ಕೆಡಿಸ್ಕೊಳೋಕ್ಕಿಂತ, ಬಾಯಿ ಆರೋಗ್ಯ ಸೊ ಎಲ್ಲನೂ ಕೆಡ್ಸ್ಕೊಳೋಕ್ಕಿಂತ ಈ ರೀತಿ ಮನೆಯಲ್ಲೇ ಮನೆಗೆ ಮಕ್ಳಿಗೆ ಮಾಡಿಕೊಟ್ರು ಕೂಡ, ದೊಡ್ಡವ್ರಿಗೆ ಮಾಡಿಕೊಟ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಕೂಡ ಎಲ್ತಿಗೂ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಆದಷ್ಟು ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ, ಏಕೆ ಅಂದರೆ ಮನೇಲಿ ಒಂದು ಹೈಜಿನಿಕ್ ಮೇಂಟೈನ್ ಮಾಡಿರ್ತೀವಲ್ವ, ಸೊ ಹಾಗಾಗಿ ಎಲ್ರಿಗೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಆದಷ್ಟು ಮನೆ ಆಹಾರಗಳನ್ನೇ ನಾನು ಪ್ರಿಫರ್ ಮಾಡ್ತೀನಿ. ಏಕೆಂದರೆ ಹೊರಗಿನ ಆಹಾರಗಳು ಏನೆಲ್ಲ ಇವಾಗ ಪ್ರಾಡಕ್ಟು ಯಾವ ಯಾವ ರೀತಿ ಎಲ್ಲ ಮಿಕ್ಸ್ ಇರುತ್ತೆ, ಯಾವ ಯಾವ ರೀತಿ ಏನಂತಾರೆ ಫೇಕ್ ಐಟಮ್ಸ್ ಇರುತ್ತೆ, ಸೊ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಮನೆ ಫುಡ್ನ ನಾನು ಜಾಸ್ತಿ ಪ್ರಿಫರೆನ್ಸ್ ಮಾಡ್ತೀನಿ. ಸೊ ನಿಮಗೂ ಕೂಡ ಯೂಸ್ ಮಾಡಿ ಅಂತ ಹೇಳ್ತೀನಿ, ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತೇಳಿ. ಸೊ ಈ ಅವಲಕ್ಕಿ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Bye.